Hi friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿಗೆ ಸ್ವಾಗತ. ಹೌದು, ಇವತ್ತು ನುಗ್ಗೆಕಾಯಿ rasam ನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಬೇಗನೆ ಆಗೋವಂಥದ್ದು. ಡಿಫ್ರೆಂಟಾಗಿ ಒಂದು ಒಳ್ಳೆ ಸ್ಪೈಸಿ rasam ನ ಯಾವ ರೀತಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇದೇ ಮೊದಲು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಬನ್ನಿ, ಇವಾಗ ನಾನು rasam ಗೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ. ನಾನು ಇಲ್ಲಿ ಒಂದು 4 ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ 2 ದೊಡ್ಡ ಗಾತ್ರದ ಟೊಮೊಟೊನ ತೊಗೋತಾ ಇದ್ದೀನಿ. ಫುಲ್ ಹಣ್ಣಾಗಿರೋದನ್ನೇ ತೊಗೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ನೆನೆಸಿಟ್ಟು ತೊಳೆದು ಮಿಕ್ಸ್ ಹಾಕ್ತಾಯಿದ್ದೀನಿ. ಇದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಬೇಯಿಸ್ಕೋಬೇಕು. ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಇದು ಜಾಸ್ತಿ ಖಾರ ಇರೋದ್ರಿಂದ ಎರಡೇ ಎರಡು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಮತ್ತೆ ಖಾರನ ಆ್ಯಡ್ ಮಾಡಬೇಕಾಗುತ್ತೆ ಆಮೇಲೆ. ಅದಕ್ಕೆ ಬೇಯಿಸ್ಕೊಳ್ಳೋಕ್ಕೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಇವಾಗ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿ, ಅದಕ್ಕೆ ಒಂದು ಸ್ವಲ್ಪ ಕಾಳುಮೆಣಸು ಕೂಡ ಅಷ್ಟೇ, ನಿಮಗೆ ಎಷ್ಟು ಸ್ಪೈಸಿ ಎಷ್ಟು ಖಾರ ಬೇಕೋ ಅಷ್ಟನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಇದಕ್ಕೆ ಮತ್ತು ಬೆಳ್ಳುಳ್ಳಿ, ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬೇಕಾಗುತ್ತೆ. ನೋಡಿ, ಪೌಡರ್ ಆಯಿತು. ಎಲ್ಲನೂ ಒಂದೇ ಜೊತೆ ಹಾಕಿ ಪೌಡರ್ ಮಾಡೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ನಾನು ಮೊದಲಿಗೆ ಜೀರಿಗೆ ಮತ್ತು ಕಾಳುಮೆಣಸನ್ನ ಪುಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಸುಲಿದು ಹಾಕಿದ್ದೀನಿ. ಅದಕ್ಕೆ ಕರಿಬೇವು ಮತ್ತು ಇದಕ್ಕೆ ಇನ್ನೊಂದು ಹಸಿಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕಿದ್ರೆ ಅದು ಸಾಂಬಾರಿಗೆ ಗ್ರೇವಿ ಸಾಂಬಾರು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಕುಟ್ಟಿ ಪುಡಿ ಮಾಡಿ ಹಾಕಿದರೆ ಮಾತ್ರ ಅದು rasam ಗೆ ಟೇಸ್ಟ್ ಬರುತ್ತೆ. ನೋಡಿ, ಬಾಯಿಗೆ ಸ್ವಲ್ಪ ಬಾಯಿಗೆ ಸಿಗೋ ಥರ ತರ್ತರಿಯಾಗಿಯೇ ಕುಟ್ಟಿದ್ದೀನಿ. ಇಷ್ಟು ಪುಡಿ ಹಾಕಿದರೆ ಸಾಕು. ಈ rasam ಬಂದುಬಿಟ್ಟು ತುಂಬಾ ಡಿಫ್ರೆಂಟಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಮ್ಮೆ ಆದರೂ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಟೇಸ್ಟಲ್ಲಿ ಯಾವುದೇ ಮಾತಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನೀವು ನುಗ್ಗೆಕಾಯಿ ಟೊಮೆಟೊ ಅಷ್ಟನ್ನೇ ತೆಗೆದು ಕೂಡ ಸ್ಮ್ಯಾಶ್ ಮಾಡಿ ಹಾಕ್ಬೋದು. ಇಲ್ಲ ಅಂದರೆ ಎಲ್ಲನೂ ಜೊತೆಗೆ ಸೇರಿಸಿ ಸ್ಮ್ಯಾಶ್ ಮಾಡಿದರೂ ಕೂಡ ಆಗುತ್ತೆ. ತೊಗರಿಬೇಳೆ ಕರೆಕ್ಟಾಗಿ ಬೆಂದಿಲ್ಲ ಅಂದರೆ ನೀವು ನುಗ್ಗೆಕಾಯಿ ಹಾಗೂ ಟೊಮೊಟೊನ ತೆಗೆದು ಸ್ಮ್ಯಾಶ್ ಮಾಡಿ ಆಮೇಲೆ ಸೋಸ್ಬಿಟ್ಟು ಹಾಕ್ಕೊಳ್ಳಿ.
ನೋಡಿದ್ರಲ್ಲ, ಇಷ್ಟನ್ನು ನಾನು ಚೆನ್ನಾಗಿ ಸೋಸ್ತಾ ಇದ್ದೀನಿ. ಸೋಸೋದು ಯಾಕಪ್ಪ ಅಂದರೆ ನುಗ್ಗೆಕಾಯಿ ಒಂದು ಸ್ವಲ್ಪ ಸಿಗುರು ಸಿಗುರಾಗಿರುತ್ತಲ್ವ ನಾವು ಸ್ಮ್ಯಾಶ್ ಮಾಡಿರೋದ್ರಿಂದ, ಅದಕ್ಕೋಸ್ಕರ ಅದು ಬಾಯಿಗೆ ಸಿಗಬಾರ್ದು ಅನ್ನೋಕ್ಕೋಸ್ಕರ ಅಷ್ಟೇ ಸೋಸೋದು. ಬೆಟರ್ ಅಂದರೆ ನುಗ್ಗೆಕಾಯಿನ ತೆಗೆದ್ಬಿಟ್ಟು ನೀವು ಎಕ್ಸ್ಟ್ರಾನೇ ಸ್ಮ್ಯಾಶ್ ಮಾಡಿಬಿಟ್ಟು ಸೋಸ್ ಹಾಕಿದರೆ ಇನ್ನೂ ಬೇಗ ಆಗುತ್ತೆ. ನೋಡಿ, ಇಷ್ಟು ವೇಸ್ಟ್ ಈಗ. ಅದಾದಮೇಲೆ ನಾನು ಸೋಸಿದ ಮೇಲೆ ಇಷ್ಟು ನೀರನ್ನು ಸಿಕ್ಕಿದೆ ಅಲ್ವ, ಅದಕ್ಕೆ ನಿಮಗೆ ಎಷ್ಟು ಗಟ್ಟಿ ಸಾಂಬಾರು ಎಷ್ಟು ತೆಳು, ಸಾರಿ rasam ಎಷ್ಟು ತೆಳು ಬೇಕು ಅಷ್ಟನ್ನು ನೀರನ್ನು ಸೇರಿಸ್ಕೊಳ್ಳಿ. ಅದಾದಮೇಲೆ ನೀವು ಕುಟ್ಟಿ ಪುಡಿ ಮಾಡಿಟ್ಟಿರ್ತೀರಲ್ಲ ಮಸಾಲಾನ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ತಿರುವಿ. ಇದಕ್ಕೆ ಕಾಳು ಮೆಣಸು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಸ್ಪೈಸಿಯಾಗಿ ಚೆನ್ನಾಗಿ ಆಗುತ್ತೆ ಸಾಂಬಾರು. ಒಳ್ಳೆ ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ನಾನು ನೀರನ್ನು ಕೂಡ ಸೇರಿಸಿದ್ದೀನಿ. ಬೇಳೆ ಹಾಕಿದ್ರಿಂದ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪಾತ್ರೆಗೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಅದಾದಮೇಲೆ ಜೀರಿಗೆನ ಸೇರಿಸ್ತೀನಿ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ನಾನು ಕರಿಬೇವು ಹಾಗೂ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. 2 ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ಒಗ್ಗರಣೆ ರೆಡಿ ಆಯ್ತಲ್ವ, ಇದಕ್ಕೆ ನೀವು ಸ್ವಲ್ಪ ಖಾರ ಪುಡಿನೂ ಕೂಡ ಸೇರಿಸ್ಕೋಬೋದು. ಇದು ಹಾಕೋದ್ರಿಂದ rasam ಒಳ್ಳೆ ಕಲರ್ಫುಲ್ಲಾಗಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನಾವು ಖಾರಕ್ಕೆಲ್ಲ ಸೇರಿಸಿದ್ದೀವಿ ಆಲ್ರೆಡಿ, ಕಲರ್ಗೋಸ್ಕರ ಸ್ವಲ್ಪ ಖಾರ ಪುಡಿನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ರೆಡಿ ಮಾಡಿಟ್ಟಿರೋವಂಥ rasamನ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸಿ, ಹಾಗೆ ಟೇಸ್ಟ್ನ ನೋಡಿಕೊಂಡು ಉಪ್ಪು ಸಪ್ಪೆ ಏನಾದರೂ ಕಡಿಮೆ ಆದರೆ ನೀವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೋದು. ಇನ್ನು ನಿಮಗೆ ಹುಳಿ ಜಾಸ್ತಿನೇ ಬೇಕು, ಹುಳಿ ಸಾಲಲ್ಲ ಅಂದರೆ ನೀವು ಹುಣಸೆ ಹಣ್ಣು ರಸ ಕೂಡ ಸೇರಿಸ್ಕೋಬೋದು. ನಾನು ಮಾಡಿರೋ ಕ್ವಾಂಟಿಟಿಗೆ ಹುಣಸೆ ಹಣ್ಣು ರಸ ಬೇಕಿಲ್ಲ, ಅದಕ್ಕೋಸ್ಕರ ನಾನು ಟೊಮೊಟೊನೇ ಹಾಕಿದ್ದೀನಿ, ಅದು ಹುಳಿ ಇದೆ ಅನ್ನೋಕ್ಕೋಸ್ಕರ. ಇವಾಗ ಬಿಸಿ ಬಿಸಿ rasam ರೆಡಿ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಈ rasam ತಿಂತಾಯಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆ ವಾರದಲ್ಲಿ 2-3 ಸಲ ಆದರೂ ಕೇಳೇ ಕೇಳ್ತಾರೆ ಈ rasamನ ಮಾಡಿ ಅಂತ, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡೋವಂಥದ್ದು. ಫ್ರೆಂಡ್ಸ್, ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಅದಾದಮೇಲೆ ಬೇಕಾದರೆ ಕಮೆಂಟ್ ಹಾಕಿ ಹೇಗಿತ್ತು ಅಂತ. ತುಂಬಾ ರುಚಿಯಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಸಿಂಪಲ್ ಆದ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ.
ಫ್ರೆಂಡ್ಸ್, ಇನ್ನೊಂದು ಹೇಳೋಕ್ಕೆ ಮರೆತೆ ನಾನು. ಇದಕ್ಕೆ ಬೇಳೆ ಹಾಕಿರೋದ್ರಿಂದ ನೀವು ಜಾಸ್ತಿ ಕುದಿಸೋದ್ರಿಂದ ಸ್ವಲ್ಪ rasam ಗಟ್ಟಿ ಆಗುತ್ತೆ. ನಿಮಗೆ ಸಾಂಬಾರು ಥರ ಸ್ವಲ್ಪ ಗಟ್ಟಿ ಇದ್ರೇ ಲೈಕ್ ಆಗುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಕೂಡ ಕುದಿಸಿದರೆ ಗಟ್ಟಿಯಾಗಿ ಸಾಂಬಾರು ಥರನೂ ಕೂಡ ಆಗುತ್ತೆ. ಇಲ್ಲ ನಿಮ್ಗೆ ತೆಳುನೇ ಬೇಕು, rasam ಯಾವತ್ತೂ ಕುಡಿಯೋಕ್ಕೆ ತೆಳ್ಳಗೆ ಇರಬೇಕು ಅನ್ನೋದಾದರೆ ನೀವು ಜಾಸ್ತಿನೂ ಕೂಡ ನೀರು ಸೇರಿಸ್ಬೋದು. ಹಾಗೆ ನುಗ್ಗೆಕಾಯಿ ನೀವು ಜಾಸ್ತಿ ಹಾಕಿದರೆ ನುಗ್ಗೆಕಾಯಿ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರೋದ್ರಿಂದ ನೀವು ಜಾಸ್ತಿ ಕೂಡ ಆ ನುಗ್ಗೆಕಾಯಿನ ಸೇರಿಸ್ಕೋಬೋದು. ನಾನು ಇಲ್ಲಿ ಇಬ್ಬರಿಗೆ ಅಡುಗೆ ಮಾಡಿರೋದ್ರಿಂದ ಸ್ವಲ್ಪ ಕಡಿಮೆನೇ ಇಂಗ್ರೀಡಿಯೆಂಟ್ಸ್ ಕ್ವಾಂಟಿಟಿ ಕಮ್ಮಿನೇ ಹಾಕಿಬಿಟ್ಟು ಮಾಡಿದ್ದೀನಿ. ನೀವು ಮನೇಲಿ ಜಾಸ್ತಿ ಇದ್ದರೆ ಜಾಸ್ತಿನೇ ಎಲ್ಲ ಹಾಕಿಬಿಟ್ಟು ಈ ರಸಮ್ನ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನಕ್ಕೆ ನಾನು ಇವಾಗಲೇ ಊಟಕ್ಕೆ ಕೂತ್ಬಿಟ್ಟಿದ್ದೀನಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ರೀತಿ ಸಿಂಪಲ್ ಆದ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ keep watching my channel. Thank you.